ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇತ್ತೀಚೆಗೆ ನಾವ್ಯಾರೂ ಕೂಡ ನಿರೀಕ್ಷೆ ಮಾಡದಂತ ಒಂದಷ್ಟು ಬೆಳವಣಿಗೆಗೆ ನಮ್ಮ ದೇಶ ಸಾಕ್ಷಿ ಆಗ್ತಾ ಇದೆ. ಈ ಬೆಳವಣಿಗೆ, ಈ ಚರ್ಚೆ ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಏನಾಗ್ತಿದೆ ಅನ್ನೋದನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಎಲ್ಲೂ ಕೂಡ ನನ್ನ ಅಭಿಪ್ರಾಯವನ್ನ ಹೇರಿಕೆ ಮಾಡೋದಿಲ್ಲ ಅಥವಾ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ನ್ಯಾಯಾಂಗಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ, ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಈ ಪರಿಯಾಗಿ ಚರ್ಚೆ ನಡೆಯೋದಿಕ್ಕೆ ಕಾರಣ ಅಥವಾ ಒಂದಷ್ಟು ಮಂದಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಿಕ್ಕೆ ಕಾರಣ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ, ನಮ್ಮ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವ ರೀತಿಯಲ್ಲಿ ರಾಷ್ಟ್ರಪತಿಗಳಿಗೆ ನಿರ್ದೇಶನ ಅಥವಾ ಸೂಚನೆಯನ್ನ ಕೊಡುತ್ತೆ ಸುಪ್ರೀಂ ಕೋರ್ಟ್, ಅಥವಾ ರಾಷ್ಟ್ರಪತಿಗಳಿಗೆ ಒಂದು ಡೆಡ್ ಲೈನ್ ಅನ್ನ ಅಥವಾ ಸಮಯದ ಗಡುವನ್ನ ಕೊಡುತ್ತೆ. ಆ ಕಾರಣಕ್ಕಾಗಿ ಎಲ್ಲ ಚರ್ಚೆಯೂ ಕೂಡ ಆರಂಭ ಆಯಿತು. ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಹಾಗಾದ್ರೆ ರಾಷ್ಟ್ರಪತಿಗಳು ಸುಪ್ರೀಮಾ ಅಥವಾ ಸುಪ್ರೀಂ ಕೋರ್ಟ್ ಸುಪ್ರೀಮಾ ಎನ್ನುವಂತ ಚರ್ಚೆ ನಡೆಯೋದಕ್ಕೆ ಶುರುವಾಯಿತು. ಅಂದ್ರೆ ರಾಷ್ಟ್ರಪತಿಗಳಿಗೆ ಕೊಡಲಾಗಿರುವಂತಹ ಹಕ್ಕು ಮೇಲ ಅಥವಾ ಸುಪ್ರೀಂ ಕೋರ್ಟ್ಗೆ ಒಂದಷ್ಟು ಪರಮಾಧಿಕಾರವನ್ನ ಕೊಡಲಾಗಿದೆಯಲ್ಲ ಅದು ಮೇಲ ಎನ್ನುವಂತ ಚರ್ಚೆ ಶುರುವಾಯಿತು. ಆರಂಭದಲ್ಲಿ ಅದು ರಾಷ್ಟ್ರಪತಿ ವರ್ಸಸ್ ಸುಪ್ರೀಂ ಕೋರ್ಟ್ ಎನ್ನುವ ರೀತಿಯಲ್ಲಿತ್ತು. ಅದಾದ ಬಳಿಕ ಉಪರಾಷ್ಟ್ರಪತಿಗಳು ಇದಕ್ಕೆ ಎಂಟ್ರಿ ಕೊಡ್ತಾರೆ, ಹೀಗಾಗಿ ಉಪರಾಷ್ಟ್ರಪತಿ ವರ್ಸಸ್ ಸುಪ್ರೀಂ ಕೋರ್ಟ್ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಒಂದಷ್ಟು ಬಿಜೆಪಿಯ ಸಂಸದರು ಎಂಟ್ರಿ ಕೊಡ್ತಾರೆ, ಹೀಗಾಗಿ ಕೇಂದ್ರ ಸರ್ಕಾರ ವರ್ಸಸ್ ಸುಪ್ರೀಂ ಕೋರ್ಟ್ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಇದೀಗ ನಡೀತಾ ಇದೆ. ಈಗ ಇರುವಂತ ಚರ್ಚೆ ಅಥವಾ ವಿಶ್ಲೇಷಣೆ, ವ್ಯಾಖ್ಯಾನ ಅಂದ್ರೆ ಅದು ಸುಪ್ರೀಂ ಕೋರ್ಟ್ನ ಒಂದಷ್ಟು ಪರಮಾಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಕಡೆಯಿಂದ ರಾಷ್ಟ್ರಪತಿಗಳಿಗೆ ಕೊಡಲಾಗಿರುವಂತಹ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ಏನೆಲ್ಲ ಆಯ್ತು, ಏನಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ತಮಿಳುನಾಡಿನಲ್ಲಿ ರಾಜ್ಯಪಾಲರು ಹಾಗೆ ಅಲ್ಲಿನ ಸರ್ಕಾರದ ನಡುವೆ ತಿಕ್ಕಾಟ ಅಥವಾ ಸಂಘರ್ಷ ನಡೀತಾ ಇದೆ. ಈ ರೀತಿಯಾದಂಥ ತಿಕ್ಕಾಟ ಅಥವಾ ಸಂಘರ್ಷ ನಮ್ಮ ದೇಶದಲ್ಲಿ ಹೊಸದು ಅಲ್ವೇ ಅಲ್ಲ. ಏನಾಗುತ್ತೆ ಅಂದ್ರೆ, ಕೇಂದ್ರದಲ್ಲಿ ಒಂದು ಸರ್ಕಾರ ಅಥವಾ ಒಂದು ಪಕ್ಷ ಅಧಿಕಾರದಲ್ಲಿದ್ರೆ ರಾಜ್ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪಕ್ಷಗಳು ಅಧಿಕಾರದಲ್ಲಿ ಇರುತ್ತೆ. ರಾಜ್ಯಪಾಲರನ್ನ ನೇಮಿಸೋದು ಯಾರು ಅಂದ್ರೆ ಕೇಂದ್ರ ಸರ್ಕಾರ. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಕೇಂದ್ರ ಸರ್ಕಾರ ನೇಮಿಸಿದಂತಹ ರಾಜ್ಯಪಾಲರು ಹಾಗೆ ಆಯಾ ರಾಜ್ಯದ ರಾಜ್ಯ ಸರ್ಕಾರಗಳ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯ, ಅಸಮಾಧಾನ ಇದೆಲ್ಲವೂ ಕೂಡ ವ್ಯಕ್ತವಾಗ್ತಾನೆ ಇರುತ್ತೆ. ಇರುವಂತ ಆರೋಪ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರವನ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ರಾಜ್ಯ ಸರ್ಕಾರಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಬಳಸಿಕೊಳ್ಳುತ್ತೆ ಎನ್ನುವಂತ ಆರೋಪ ಹಿಂದಿನಿಂದಲೂ ಕೂಡ ಇದೆ, ಈಗಲೂ ಕೂಡ ಆ ಆರೋಪ ಕೇಳಿ ಬರುತ್ತೆ. ಆದ್ರೆ ರಾಜ್ಯಪಾಲರ ಪರವಾಗಿ ಸಮರ್ಥನೆ ಮಾಡಿಕೊಳ್ಳುವಂತವ್ರು ಹೇಳೋದು, ರಾಜ್ಯ ಸರ್ಕಾರ ಆಡಿದ ಆಟವನ್ನ ಅವ್ರು ನೋಡ್ಕೊಂಡು ಕೂರೋದಿಕ್ ಸಾಧ್ಯ ಆಗೋದಿಲ್ಲ, ರಾಜ್ಯ ಸರ್ಕಾರ ಏನು ಬೇಕಾದ್ರೂ ನಿರ್ಧಾರ ತೆಗೆದುಕೊಳ್ಳೋಕ್ ಸಾಧ್ಯ ಆಗೋದಿಲ್ಲ, ರಾಜ್ಯಪಾಲರು ಅದಕ್ಕೆ ಅಂಕುಶವನ್ನ ಹಾಕ್ಲೇಬೇಕು. ಆ ಕಾರಣಕ್ಕಾಗಿ ರಾಜ್ಯಪಾಲರಿಗೆ ಒಂದು ಸಂವಿಧಾನ ಹಕ್ಕನ್ನ ಕೊಟ್ಟಿದೆ ಅಥವಾ ಅದೊಂದು ಸಾಂವಿಧಾನಿಕವಾಗಿರುವಂತಹ ಹುದ್ದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ರಾಜ್ಯಪಾಲರನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ತಮಿಳುನಾಡಲ್ಲಿ ಏನಾಗ್ತಿತ್ತು ಅಂದ್ರೆ, ಇತ್ತೀಚೆಗೆ ಅಲ್ಲಿನ ಸ್ಟಾಲಿನ್ ಸರ್ಕಾರ ಹಾಗೆ ರಾಜ್ಯಪಾಲರಾಗಿರುವಂತ ರವಿ ರವಿ ಯಾರು ಅಂದ್ರೆ ಹಿಂದೆ I P S ಅಧಿಕಾರಿ ಆಗಿದ್ದಂಥವ್ರು, ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದಂಥವ್ರು. ಅದಾದ ಬಳಿಕ ಕೇಂದ್ರ ಸರ್ಕಾರ ಅವರನ್ನ ತಮಿಳುನಾಡಿಗೆ ರಾಜ್ಯಪಾಲರನ್ನಾಗಿ ನೇಮಕ ಮಾಡುತ್ತೆ. ಅವರು ರಾಜ್ಯಪಾಲರಾಗಿ ಬಂದಾಗಿನಿಂದಲೂ ಕೂಡ ತಮಿಳುನಾಡಲ್ಲಿ ಅವರು ಹಾಗೆ ಸರ್ಕಾರದ ನಡುವೆ ತಿಕ್ಕಾಟ ನಡೀತಾನೆ ಇದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಏನಾಯ್ತು ಅಂದ್ರೆ ಒಂದು ಹತ್ತು ಮಸೂದೆಗಳನ್ನ ರಾಜ್ಯಪಾಲರು ತಮ್ಮ ಬಳಿಯೇ ಇಟ್ಕೊಂಡಿರ್ತಾರೆ. ಅದಾದ ಬಳಿಕ ವಾಪಸ್ ಕಳಿಸ್ಕೊಡ್ತಾರೆ. ಅದಾದ ನಂತರ ರಾಜ್ಯ ಸರ್ಕಾರ ಮತ್ತೊಮ್ಮೆ ರಾಜ್ಯಪಾಲರ ಬಳಿ ಕಳಿಸ್ಕೊಟ್ಟ ಸಂದರ್ಭದಲ್ಲಿ ರಾಜ್ಯಪಾಲರು ಅಂಕಿತವನ್ನ ಹಾಕೋದಿಲ್ಲ. ಮಸೂದೆ ಕಾನೂನಿನ ರೂಪವನ್ನ ಪಡಿಬೇಕು ಅಂದ್ರೆ ಸಾಂವಿಧಾನಿಕವಾಗಿ ಆ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತ ರಾಜ್ಯಪಾಲರ ಅಂಕಿತ ಬೀಳ್ಬೇಕಾಗತ್ತೆ. ಆದ್ರೆ ರಾಜ್ಯಪಾಲರು ಅಂಕಿತವನ್ನ ಹಾಕೋದಿಲ್ಲ. ಅದ್ರ ಬದಲಾಗಿ ರಾಜ್ಯಪಾಲರು ಏನ್ ಮಾಡ್ತಾರೆ, ಸುದೀರ್ಘ ಅವಧಿಯಿಂದ ತಮ್ಮ ಬಳಿಯೇ ಇಟ್ಕೊಂಡಿರ್ತಾರೆ. ಒಂದಷ್ಟನ್ನ ರಾಷ್ಟ್ರಪತಿಗಳ ಬಳಿ ಕಳುಹಿಸಿಕೊಡ್ತೀನಿ ಎನ್ನುವಂತ ಮಾತನ್ನ ರಾಜ್ಯಪಾಲರಾಗಿರುವಂತ ರವಿ ಹೇಳ್ತಾರೆ. ಹೀಗಿದ್ದಂತ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರ ಏನ್ ಮಾಡುತ್ತೆ, ಅದರ ವಿರುದ್ಧವಾಗಿ ಅಥವಾ ರಾಜ್ಯಪಾಲರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರುತ್ತೆ. ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ವಿಚಾರಣೆಗೆ ಕೈಗೆತ್ತಿಕೊಂಡಂತ ಸಂದರ್ಭದಲ್ಲಿ ದ್ವಿಸದಸ್ಯ ಪೀಠ ಒಂದು ಸ್ಪಷ್ಟವಾದಂತ ತೀರ್ಪನ್ನ ಕೊಡುತ್ತೆ. ಏನು, ರಾಜ್ಯಪಾಲರಿಗೆ ಸೂಚನೆಯನ್ನ ಕೊಡುತ್ತೆ, ನೀವು ಅನಿರ್ದಿಷ್ಟ ಅವಧಿಯವರೆಗೆ ಮಸೂದೆಗಳನ್ನ ಹಾಗೆ ಇಟ್ಕೊಂಡಿರುವ ಹಾಗಿಲ್ಲ, ಪೆಂಡಿಂಗ್ ಇಟ್ಕೊಳ್ಳುವ ಹಾಗಿಲ್ಲ, ಇಂತಿಷ್ಟು ಸಮಯದ ಒಳಗಾಗಿ ಅದನ್ನ ಕ್ಲಿಯರ್ ಮಾಡ್ಬೇಕು ನೀವು. ಅಂದ್ರೆ ಒಂದು ಒಪ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ರಿಜೆಕ್ಟ್ ಮಾಡ್ಬೇಕು. ನೀವು ಅದನ್ನ ಹಾಗೇ ಇಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ ಸಾಧ್ಯ ಇಲ್ಲ. ನೀವೇನಾದ್ರೂ ಹಾಗೇ ಇಟ್ಕೊಂಡು ಇಂತಿಷ್ಟು ಸಮಯ ಅಂತ ಇರ್ತೀರಿ ಅಂದ್ರೆ ಅದು ಆಟೋಮೆಟಿಕಲಿ ಆ ಮಸೂದೆಗಳೆಲ್ಲವೂ ಕೂಡ ಕಾನೂನಿನ ರೂಪವನ್ನ ಪಡೆದುಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಈ ರೀತಿಯಾಗಿ ಸೂಚನೆ ಕೊಟ್ಟಿದ್ದು ಅಥವಾ ರಾಜ್ಯಪಾಲರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದು ಹೆಚ್ಚಿನ ಸಮಸ್ಯೆ ಆಗ್ಲಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಮುಂದುವರೆದು ಹೇಳುತ್ತೆ, ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಮಸೂದೆಯನ್ನ ಕಳುಹಿಸಿಕೊಟ್ಟಂತ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಅದನ್ನ ಮೂರು ತಿಂಗಳ ಒಳಗಾಗಿ ಕ್ಲಿಯರ್ ಮಾಡಬೇಕು. ಅದನ್ನ ಕ್ಲಿಯರ್ ಮಾಡ್ತ ಅಂದ್ರೆ ಅದನ್ನ ಒಪ್ಕೊಳ್ತಿರೋ ಅಥವಾ ಅದನ್ನ ರಿಜೆಕ್ಟ್ ಮಾಡ್ತಿರೋ ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಂತ ವಿಚಾರ. ಆದರೆ ಮೂರು ತಿಂಗಳ ಒಳಗಾಗಿ ಅದನ್ನ ಏನಾದ್ರೂ ಒಂದು ಮಾಡಬೇಕು, ನೀವು ಇತ್ಯರ್ಥ ಮಾಡಬೇಕು, ಅದಕ್ಕಿಂತ ಜಾಸ್ತಿ ನೀವು ಇಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳುವ ಹಾಗಿಲ್ಲ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಕೊಡುತ್ತೆ, ಸೂಚನೆಯನ್ನ ಕೊಡುತ್ತೆ. ರಾಷ್ಟ್ರಪತಿಗಳಿಗೆ ಒಂದು ಟೈಮ್ ಅನ್ನ ಕೊಟ್ಟು ಬಿಡುತ್ತೆ ಅಥವಾ ರಾಷ್ಟ್ರಪತಿಗಳಿಗೆ ಒಂದು ಗಡುವು ಅಥವಾ ಡೆಡ್ ಲೈನ್ ಅನ್ನ ಕೊಟ್ಟು ಬಿಡುತ್ತೆ. ಈ ವಿಚಾರ ದೇಶದಲ್ಲಿ ವಿಪರೀತ ಚರ್ಚೆ ಆಗೋದಕ್ಕೆ ಶುರುವಾಗತ್ತೆ. ಯಾಕಂದ್ರೆ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಈ ರೀತಿಯಾಗಿ ನಿರ್ದೇಶನ ಅಥವಾ ಸೂಚನೆಯನ್ನ ಕೊಟ್ಟಿದ್ದು. ಯೋಚನೆ ಮಾಡಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅಥವಾ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡುವಂಥವ್ರು ರಾಷ್ಟ್ರಪತಿಗಳು, ಅವರಿಗೆ ಪ್ರಮಾಣ ವಚನವನ್ನ ಬೋಧಿಸುವಂಥವ್ರು ರಾಷ್ಟ್ರಪತಿಗಳು. ಹಾಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನ ಬೋಧಿಸುವ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರಂದ್ರೆ, ನಾನು ಈ ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ. ಅಂದರೆ ಸಂವಿಧಾನದ ರಕ್ಷಣೆಯ ಪೊಸಿಷನ್ ಅಲ್ಲಿ ಇರುವಂತವರು ರಾಷ್ಟ್ರಪತಿಗಳು. ಆದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಂದ ಹಿಡಿದು ಇನ್ನು ಉಳಿದಂತವ್ರು ಯಾರ್ಯಾರು ಸಾಂವಿಧಾನಿಕ ಹುದ್ದೆಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾನು ಈ ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸವನ್ನ ಮಾಡ್ತೇನೆ, ಸಂವಿಧಾನ ಏನ್ ಹೇಳಿದೆ ಅದನ್ನ ಮಾಡ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಡಿಫರೆನ್ಸ್ ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರಪತಿಗಳು ಹೇಳೋದೇನು, ಸಂವಿಧಾನದ ರಕ್ಷಣೆ ಮಾಡ್ತೀನಿ ನಾನು, ಸಂವಿಧಾನದ ರಕ್ಷಕ ನಾನು ಅಂತ. ಉಳಿದವ್ರು ಏನ್ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಇಂದ ಹಿಡಿದು ಉಳಿದವ್ರು ಏನ್ ಹೇಳ್ತಾರೆ, ನಾನು ಸಂವಿಧಾನದ ಪ್ರಕಾರವಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತೇನೆ ಅಂತ. ಆಗ ಚರ್ಚೆ ಶುರುವಾಗಿಬಿಡ್ತು. ಅಯ್ಯೋ ದೇವ್ರೆ, ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಸೂಚನೆ ಕೊಡೋದಕ್ಕೆ ಸಾಧ್ಯವಾ, ಅಥವಾ ನೀವು ಮೂರ್ ತಿಂಗಳಲ್ಲಿ ಹಿಂಗ್ ಮಾಡ್ಬೇಕು ಅಂತ ಹೇಳಿ ನಿರ್ದೇಶನವನ್ನ ಕೊಡೋದಿಕ್ಕೆ ಸಾಧ್ಯವಾ ಎನ್ನುವ ರೀತಿಯಲ್ಲಿ ಚರ್ಚೆ ಶುರುವಾಯಿತು. ಆಗ ಮೊದಲು ಎಂಟ್ರಿ ಕೊಟ್ಟಂತವರು ಉಪರಾಷ್ಟ್ರಪತಿ ಪತಿಗಳಾಗಿರುವಂತ jagdeep dhankar. ಒಂದು ಕಡೆ ಮಾತಾಡುವಂತ ಸಂದರ್ಭದಲ್ಲಿ ಅವರು ಕಟುವಾಗಿ ಸುಪ್ರೀಂ ಕೋರ್ಟ್ ಅನ್ನ ಟೀಕಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಪ್ರಮುಖವಾಗಿ ನಮ್ಮ ಸಂವಿಧಾನದಲ್ಲಿ ಏನಾಗಿದೆ ಅಂದ್ರೆ, ಆರ್ಟಿಕಲ್ ಒನ್ ಫಾರ್ಟಿ ಟೂ ನಲ್ಲಿ ಸುಪ್ರೀಂ ಕೋರ್ಟ್ಗೆ ಪರಮಾಧಿಕಾರ ಅಥವಾ ವಿಶೇಷವಾದಂತ ಅಧಿಕಾರವನ್ನ ಕೊಡಲಾಗಿದೆ. Supreme court article one forty two ಪ್ರಕಾರ ತನ್ನ ವಿಶೇಷವಾದಂತ ಅಧಿಕಾರವನ್ನ ಬಳಸೋದಿಕ್ಕೆ ಅವಕಾಶ ಇದೆ. ಹೀಗಾಗಿ ಉಪರಾಷ್ಟ್ರಪತಿಗಳು ಹೇಳ್ತಾ ಹೋಗ್ತಾರೆ, ಈ ಆರ್ಟಿಕಲ್ ಒನ್ ಫಾರ್ಟಿ ಟೂ ಇದೆಯಲ್ಲ, ಅದನ್ನ ಬಳಸಿಕೊಂಡು ಸುಪ್ರೀಂ ಕೋರ್ಟ್ ಸಂಸತ್ತಿನ ಮೇಲೆ ದಿನದ ಇಪ್ಪತ್ತ ನಾಲ್ಕು ಗಂಟೆ ಈ ಪರಮಾಣುವನ್ನ ಪ್ರಯೋಗ ಮಾಡ್ತಾ ಇದೆ, ಅಥವಾ ಪ್ರಜಾತಂತ್ರದ ಸ್ತಂಭಗಳ ಮೇಲೆ ಪರಮಾಣುವನ್ನ ಪ್ರಯೋಗ ಮಾಡುವಂತ ಕೆಲಸ ಅಥವಾ ನ್ಯೂಕ್ಲಿಯರ್ ಮಿಸೈಲ್ ಅನ್ನ ಇದ್ ಮಾಡುವಂತ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡ್ತಿದೆ ಎನ್ನುವ ರೀತಿಯಲ್ಲಿ ಕಟುವಾಗಿ ಅವ್ರು ಟೀಕಿಸ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಅವ್ರು ಹೇಳ್ತಾರೆ, ಹೇಗೆ ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಕೊಡುತ್ತೆ, ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಕೊಡೋದಿಕ್ಕೆ ಸಾಧ್ಯವಾ? ಸುಪ್ರೀಂ ಕೋರ್ಟ್ಗೆ ತನ್ನದೇ ಆದಂತ ಒಂದು ಚೌಕಟ್ಟಿರುತ್ತೆ, ಆ ಚೌಕಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಹಾಗೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಗಳನ್ನ ನೇಮಕ ಮಾಡುವಂತವರೇ ರಾಷ್ಟ್ರಪತಿಗಳು. ಅಂತದ್ರಲ್ಲಿ ರಾಷ್ಟ್ರಪತಿಗಳು ಇವರಿಗೆ ಹೇಗೆ ನಿರ್ದೇಶನವನ್ನ ಕೊಟ್ಟು ಬಿಟ್ರು? ಹಾಗೆ ಸಂಸತ್ತಿಗಿಂತ ಮಿಗಿಲಾಗಿ ಸುಪ್ರೀಂ ಕೋರ್ಟ್ ಕೆಲಸವನ್ನ ಮಾಡೋದಿಕ್ಕೆ ಸಾಧ್ಯವಾ? ಸುಪ್ರೀಂ ಕೋರ್ಟ್ ಕಾನೂನನ್ನ ರೂಪಿಸೋಕೆ ಸಾಧ್ಯ ಇಲ್ಲ. ಕಾನೂನನ್ನ ರೂಪಿಸೋದು ಯಾರು? ಸಂಸತ್ತಿನಲ್ಲಿ ಇರುವಂತವರು. ನಮ್ಮ ಸಂವಿಧಾನ ಸಂಸತ್ತಿಗೆ ಅಂಥದ್ದೊಂದು ವಿಶೇಷವಾದಂತ ಅಧಿಕಾರವನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಕೇವಲ ಆ ಕಾನೂನನ್ನ ವ್ಯಾಖ್ಯಾನಿಸಬಹುದು ಅಥವಾ ಕಾನೂನನ್ನ ವಿಶ್ಲೇಷಣೆಗೆ ಒಳಪಡಿಸಬಹುದು. ಸುಪ್ರೀಂ ಕೋರ್ಟೇ ಕಾನೂನನ್ನ ರೂಪಿಸೋಕೆ ಸಾಧ್ಯ ಇಲ್ಲ. ಆ ಕಾನೂನು ರೂಪಿಸುವಂಥದ್ದು ಪಾರ್ಲಿಮೆಂಟು. ಪಾರ್ಲಿಮೆಂಟ್ಗೆ ಅಂಥದ್ದೊಂದು ಅವಕಾಶವನ್ನ ನಮ್ಮ ಪ್ರಜಾಪ್ರಭುತ್ವ ಅಥವಾ ನಮ್ಮ ಸಂವಿಧಾನ ಮಾಡಿಕೊಟ್ಟಿದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಹೇಗೆ ಇಂಥದ್ದೆಲ್ಲವನ್ನು ಕೂಡ ಮಾಡ್ತು ಅಂತ ಹೇಳಿ jagdeep dhankar ಕಟುವಾಗಿ ಟೀಕಿಸ್ತಾರೆ. ಅಲ್ಲಿಂದ ಈ ಜಟಾಪಟಿ ಸಂಘರ್ಷ ಇನ್ನಷ್ಟು ತೀವ್ರಗೊಳ್ಳೋದಿಕ್ಕೆ ಶುರುವಾಗುತ್ತೆ. ರಾಷ್ಟ್ರಪತಿಗಳು ಸುಪ್ರೀಮಾ, ಸುಪ್ರೀಂ ಕೋರ್ಟ್ ಸುಪ್ರೀಮಾ, ಇಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಅದಾದ ಬಳಿಕ ಎಂಟ್ರಿ ಕೊಟ್ಟಂತವರು, ಇದು ವಿವಾದ ರೂಪವನ್ನು ಪಡೆದುಕೊಂಡಿದ್ದಂದ್ರೆ, ಉಪರಾಷ್ಟ್ರಪತಿಗಳು ಹೇಳಿದಾಗ ಇದು ಅಷ್ಟರ ಮಟ್ಟಿಗೆ ವಿವಾದ ರೂಪವನ್ನು ಪಡೆದುಕೊಂಡಿರಲಿಲ್ಲ. ಯಾಕಂದ್ರೆ ದೇಶದ ಅತ್ಯುನ್ನತ ಪ್ರಜೆ ರಾಷ್ಟ್ರಪತಿ, ಹಾಗೆ ಎರಡನೇ ಇದರಲ್ಲಿ ಇರುವಂತವರು ಉಪರಾಷ್ಟ್ರಪತಿಗಳು. ಆದ್ರೆ ಅದಾದ ಬಳಿಕ ಬಿಜೆಪಿಯ ಸಂಸದರು ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ ಬಿಡ್ತಾರೆ. ಮೊದಲಿಗೆ ನಿಶಿಕಾಂತ್ ದುಬೆ, ದಿನೇಶ್ ಶರ್ಮಾ, ಹಾಗೆ ಬಿಜೆಪಿಯ ಶಾಸಕರೊಬ್ರು ಕೂಡ ಮಾತಾಡ್ಬಿಡ್ತಾರೆ. ಅವರೆಲ್ಲರೂ ಕೂಡ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಎಲ್ಲ ನಿರ್ಧಾರವನ್ನ ತೆಗೆದುಕೊಳ್ಳೋದಾದ್ರೆ, ಕಾನೂನು ರೂಪಿಸೋದಾದ್ರೆ ವಿಧಾನಸೌಧಗಳನ್ನ ಹಾಗೆ ಪಾರ್ಲಿಮೆಂಟ್ ಅನ್ನ ಎಲ್ಲವನ್ನೂ ಕೂಡ ಬಂದ್ ಮಾಡಿಬಿಡಿ. ಹಾಗೆ ಸುಪ್ರೀಂ ಕೋರ್ಟ್ ಹಾಗೆ ಚೀಫ್ ಜಸ್ಟಿಸ್ ಆಗಿರುವಂತಹ Sanjeev khanna ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ದೇಶವನ್ನ ಬೇರೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ, ದೇಶದ ಒಳಗಡೆ ಅಂತರ್ ಯುದ್ಧವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಅವರೆಲ್ಲರೂ ಕೂಡ ಕಿಡಿಕಾರಿದ್ರು. ಈ ರೀತಿಯಾಗಿ ಬಿಜೆಪಿ ಸಂಸದರು ಇದರಲ್ಲಿ ಎಂಟ್ರಿ ಕೊಡೋದಕ್ಕೆ ಕಾರಣ ಅಂದ್ರೆ, ಒಂದು, ತಮಿಳುನಾಡಲ್ಲಿ ಯಾವಾಗ ರಾಜ್ಯಪಾಲರನ್ನ ತರಾಟೆಗೆ ತೆಗೆದುಕೊಳ್ತೋ ಸುಪ್ರೀಂ ಕೋರ್ಟ್, ಅದಾದ ಬಳಿಕ ತಮಿಳುನಾಡಲ್ಲಿ ಏನಾಗ್ಬಿಡ್ತು ಅಂದ್ರೆ ತಮಿಳುನಾಡು ಸರ್ಕಾರ ಬಹಳ ಅತ್ಯುತ್ಸಾಹದಿಂದ ಅದನ್ನ ಸಂಭ್ರಮಿಸ್ತು, ನಮಗೆ ಸಿಕ್ಕಂತ ಗೆಲುವು ಅಂತ ಹೇಳಿ. ಜೊತೆಗೆ ಆ ಹತ್ತು ಮಸೂದೆಗಳಿದ್ವಲ್ಲ, ರಾಜ್ಯಪಾಲರ ಅಂಕಿತ ಇಲ್ಲದೆ ಅವು ಕೆಲವಕ್ಕೂ ಕೂಡ ಕಾನೂನು ರೂಪವನ್ನು ಕೂಡ ಕೊಟ್ಟುಬಿಡ್ತು ತಮಿಳುನಾಡು ಸರ್ಕಾರ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತು. ವಕ್ಫ್ನ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತಡೆ ನೀಡಿತು, ಅಂದ್ರೆ ಪೂರ್ಣವಾಗಿ ಅಲ್ಲ, ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಕ್ಫ್ ವಿಚಾರದಲ್ಲಿ ಒಂದಷ್ಟು ವ್ಯಾಖ್ಯಾನ ವಿಶ್ಲೇಷಣೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಮಾಡ್ತು. ಇದರಿಂದ ಬಿಜೆಪಿ ಸಂಸದರಿಗೆ ಸಿಟ್ಟಿಗೆದ್ದು ಅಥವಾ ಸಿಟ್ಟು ಬಂದು ಅವರು ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಅನ್ನೇ ಟೀಕಿಸುವಂತ ಕೆಲಸವನ್ನ ಮಾಡಿಬಿಟ್ರು. ಇವೆಲ್ಲವೂ ಕೂಡ ದೇಶದ ಇತಿಹಾಸದಲ್ಲೇ ಆದಂತ ಪ್ರಪ್ರಥಮ ಬೆಳವಣಿಗೆ. ಒಂದು, ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಕೊಟ್ಟಿದ್ದು ಪ್ರಥಮ, ಸುಪ್ರೀಂ ಕೋರ್ಟ್ ಅನ್ನ ಉಪರಾಷ್ಟ್ರಪತಿಗಳು ಟೀಕಿಸಿದ್ದು ಪ್ರಥಮ, ಸುಪ್ರೀಂ ಕೋರ್ಟ್ ಅನ್ನ ಸಂಸದರು ಟೀಕಿಸಿದ್ದು ಅಥವಾ ಕಟುಪದಗಳಿಂದ ನಿಂದಿಸಿದ್ದು ಪ್ರಥಮ ಎನ್ನುವಂತ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ದೇಶದಲ್ಲಿ ಆಗೋದಿಕ್ಕೆ ಶುರುವಾಯಿತು. ಆಗಿನಿಂದ ಒಂದಷ್ಟು ಮಂದಿ ಉಪರಾಷ್ಟ್ರಪತಿಗಳಾಗಿರುವಂತಹ jagdeep dhankar ಪರವಾಗಿ ನಿಂತ್ಕೊಂಡ್ರೆ, ಇನ್ನೊಂದಷ್ಟು ಮಂದಿ ಸುಪ್ರೀಂ ಕೋರ್ಟ್ ನ ಪರವಾಗಿ ನಿಂತ್ಕೊಂಡ್ರು, ಇನ್ನೊಂದಷ್ಟು ಮಂದಿ ಈ ಬಿಜೆಪಿ ಸಂಸದರನ್ನ ಟೀಕಿಸಿದ್ರೆ, ಇನ್ನೊಂದಷ್ಟು ಮಂದಿ ಸುಪ್ರೀಂ ಕೋರ್ಟ್ ನ ಟೀಕಿಸೋದು, ಇಂತಹ ಎಲ್ಲ ಬೆಳವಣಿಗೆಗಳು ಕೂಡ ರಾಷ್ಟ್ರದಲ್ಲಿ ನಡೆಯೋದಿಕ್ಕೆ ಶುರುವಾಗಿದೆ. ಈಗ ಆರಂಭ ಆಗಿರುವಂತಹ ಚರ್ಚೆ ಅಂದ್ರೆ, ಹಾಗಾದ್ರೆ ಯಾರು ಸುಪ್ರೀಂ? ಸುಪ್ರೀಂ ಕೋರ್ಟ್ ಎಲ್ಲ ವಿಚಾರದಲ್ಲೂ ಹಾಗಾದ್ರೆ ಮೂಗು ತೂರಿಸಬಹುದಾ? ಸುಪ್ರೀಂ ಕೋರ್ಟ್ ಶಾಸಕಾಂಗ ವಿಚಾರದಲ್ಲಿ, ಕಾರ್ಯಾಂಗದ ವಿಚಾರದಲ್ಲಿ ಎಂಟ್ರಿ ಕೊಡಬಹುದಾ? ಸುಪ್ರೀಂ ಕೋರ್ಟ್ಗೆ ಇತಿಮಿತಿ ಇಲ್ಲವಾ? ಸುಪ್ರೀಂ ಕೋರ್ಟ್ಗೆ ಒಂದು ಬೌಂಡರಿ ಅನ್ನೋದಿಲ್ಲವಾ? ಸುಪ್ರೀಂ ಕೋರ್ಟೇ ಹಾಗಾದ್ರೆ ಸುಪ್ರೀಮಾ ಅಥವಾ ರಾಷ್ಟ್ರಪತಿಗಳು ಸುಪ್ರೀಮಾ? ರಾಷ್ಟ್ರಪತಿಗಳಿಗೆ ಸಂವಿಧಾನ ಕೊಟ್ಟಿರುವಂತಹ ಹಕ್ಕೇನು? ಈ ರೀತಿಯಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗಿದೆ. ಸಂವಿಧಾನದ ಅಡಿಯಲ್ಲಿ ನಾವೊಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಸುಪ್ರೀಂ ಕೋರ್ಟ್ಗೆ ಒಂದಷ್ಟು ಅಧಿಕಾರ ಇದೆ. ಆರ್ಟಿಕಲ್ ಒನ್ ಫಾರ್ಟಿ ಟೂ ಅಡಿಯಲ್ಲಿ ಪರಮಾಧಿಕಾರವನ್ನ ಅಥವಾ ವಿಶೇಷವಾದಂತಹ ಅಧಿಕಾರವನ್ನ ನೀಡಲಾಗಿದೆ. ಸುಪ್ರೀಂ ಕೋರ್ಟ್ ಒಂದಷ್ಟು ವಿಚಾರದಲ್ಲಿ ತನ್ನ ಡಿಸಿಷನ್ ಅನ್ನ ತೆಗೆದುಕೊಳ್ಳಬಹುದು, ನಿರ್ದೇಶನವನ್ನ, ಸೂಚನೆಯನ್ನ ಕೊಡಬಹುದು. ಹಾಗಂದ ಮಾತ್ರಕ್ಕೆ ರಾಷ್ಟ್ರಪತಿಗಳಿಗೆ ಗಡುವನ್ನ ಕೊಡೋದಿಕ್ಕೆ ಸಾಧ್ಯ ಆಗುತ್ತಾ ಅಂದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಶ್ಲೇಷಣೆ, ವ್ಯಾಖ್ಯಾನ, ಚರ್ಚೆ ನಡಿಲೇಬೇಕಾಗತ್ತೆ. ಸರಿನಾ ತಪ್ಪಾ ಅಂತ ಹೇಳೋದಿಕ್ಕೆ ನಾವ್ಯಾರು ಕೂಡ ಅಲ್ಲ. ಆದ್ರೆ ಸಂವಿಧಾನ ಅಂದಾಗ, ಸಂವಿಧಾನದ ಅಡಿಯಲ್ಲಿನ ಒಂದಷ್ಟು ಹುದ್ದೆ ಅಂದಾಗ ರಾಷ್ಟ್ರಪತಿಗಳು ದೇಶದ ಅತ್ಯುನ್ನತ ಪ್ರಜೆ ಅಂತ ಕರಿತೀವಿ ಅಥವಾ ದೇಶದ ಪ್ರಪ್ರಥಮ ಪ್ರಜೆ ಎನ್ನುವ ರೀತಿಯಲ್ಲಿ ಕರಿತೀವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡ್ತಾರೆ ಅವರು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಹಾಗೆ ಸುಪ್ರೀಂ ಕೋರ್ಟ್ನ ಒಂದಷ್ಟು ನಿರ್ದೇಶನವನ್ನ ಅಥವಾ ಸುಪ್ರೀಂ ಕೋರ್ಟ್ನ ಒಂದಷ್ಟು ಆದೇಶವನ್ನ ಬದಲಿಸುವಂತ ಹಕ್ಕು ರಾಷ್ಟ್ರಪತಿಗಳಿಗಿರುತ್ತೆ. ಹಾಗಿದ್ದಾಗ ಒನ್ ಫಾರ್ಟಿ ಟೂ ಅನ್ನ ಬಳಸಿಕೊಂಡು, ಆರ್ಟಿಕಲ್ ಒನ್ ಫಾರ್ಟಿ ಟೂ ಅನ್ನ ಬಳಸಿಕೊಂಡು ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನ ಕೊಡಬಹುದಾ ಅನ್ನೋದು ಇಲ್ಲಿರುವಂತ ಕ್ವಶನ್ ಮಾರ್ಕ್. ಆ ರೀತಿಯಾಗಿ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಸೂಚನೆಯನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ದೇಶ ಯಾವ ಕಡೆಗೆ ಹೋಗುತ್ತೆ? ಆ ಈ ಎಲ್ಲ ಚರ್ಚೆಗಳು ಕೂಡ ಈಗಾಗಲೇ ನಡೆಯೋದಿಕ್ಕೆ ಶುರುವಾಗಿದೆ. ಒಟ್ಟಾರೆಯಾಗಿ ಯಾರು ಸುಪ್ರೀಂ ಅಂತ ಬಂದಾಗ ರಾಷ್ಟ್ರಪತಿಗಳಿಗೆ ಒಂದಷ್ಟು ಪರಮಾಧಿಕಾರವನ್ನ, ವಿಶೇಷವಾದಂತ ಅಧಿಕಾರವನ್ನು ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ಗೂ ಕೂಡ ಒಂದಷ್ಟು ಪರಮಾಧಿಕಾರವನ್ನ ಕೊಡಲಾಗಿದೆ. ಹೀಗಾಗಿ ಇಲ್ಲಿ ನಾವು ಅಂದ್ರೆ ಜನಸಾಮಾನ್ಯರು ಯಾರು ಸುಪ್ರೀಂ, ಯಾರೇ ಯಾರು ಮೇಲೆ ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಥವಾ ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ವ್ಯಾಖ್ಯಾನ, ವಿಶ್ಲೇಷಣೆ, ಚರ್ಚೆ ಎಲ್ಲವೂ ಕೂಡ ನಡಿಬೇಕಾಗತ್ತೆ. ಹಾಗಂದ ಮಾತ್ರಕ್ಕೆ ಉಪರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ತರಾಟೆಗೆ ತೆಗೆದುಕೊಂಡು ಸರಿನಾ ಅಂದ್ರೆ ಅದು ತಪ್ಪು ಎನ್ನುವಂತ ಚರ್ಚೆ ನಡೀತಾ ಇದೆ. ಹಾಗೆ ಬಿಜೆಪಿ ಸಂಸದರು ಮನಸ್ಸಿಗೆ ಬಂದ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದು ಅದು ಕೂಡ ಸರಿಯಲ್ಲ. ಹಾಗೆ ಸುಪ್ರೀಂ ಕೋರ್ಟ್ನ ವಿರುದ್ಧವೇ ಬಾಯಿಗೆ ಬಂದಾಗ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ ಬಿಟ್ರೆ ಆನಂತರ ಎಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆಗ ದೇಶದ ಅತ್ಯುನ್ನತ ಕೋರ್ಟ್ ಎನ್ನುವಂತ ಗೌರವ ಅಥವಾ ದೇಶದ ಅತ್ಯುನ್ನತ ಕೋರ್ಟ್ನ ತೀರ್ಪುಗಳು ಎನ್ನುವಂತ ಗೌರವ ಎಲ್ಲವೂ ಕೂಡ ಮಣ್ಣು ಪಾಲಾಗೋದಕ್ಕೆ ಶುರುವಾಗತ್ತೆ. ಒಟ್ಟಾರೆಯಾಗಿ ರಾಷ್ಟ್ರಪತಿಗಳಿಗೆ ಸೂಚನೆ ಕೊಟ್ಟ ಕಾರಣಕ್ಕಾಗಿ, ಡೆಡ್ಲೈನ್ ಕೊಟ್ಟಂತ ಕಾರಣಕ್ಕಾಗಿ ಎಲ್ಲ ಚರ್ಚೆಗಳು ಕೂಡ ಜೋರಾಗಿ ನಡೆಯೋದಕ್ಕೆ ಶುರುವಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.